ಎಲ್ರಿಗೂ ನಮಸ್ಕಾರ.
2006ರಲ್ಲಿ.
ಆಡಿನುಂಡ್ರು ಅನ್ನುವ ಕಾಡಲ್ಲಿ ಈ ನಮ್ಮ ಕಾವೇರಿ ಆನೆಯನ್ನು ಹಿಡಿಯಲಾಯಿತು. ಇವಾಗ ಇವಳಿಗೆ 46 ವರ್ಷ. ನಮ್ಮ ಕನ್ನಡದ ಕಂದ ಅರ್ಜುನನ ಜೊತೆ ಅಂಬಾರಿಯನ್ನು ಹೊರುವಾಗ ಇವಳು ಅರ್ಜುನನ ಪಕ್ಕ ಅದ್ರ ಜೊತೆನೇ ಹೋಗಿದ್ದಾಳೆ. ಅದರ ಅನುಭವವನ್ನು ಇದು ಹೇಗೆ ಸೆರೆ ಹಿಡಿಯಲಾಯಿತು, ಇದರ ಮಾವುತರು ಡೋಬಿ ಅಣ್ಣ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಡೋಬಿ ಅಣ್ಣ ನಮಸ್ಕಾರ.
ನಮಸ್ಕಾರ ಮೇಡಮ್.
ಈಗ ನಮ್ಮ ಕಾವೇರಿ ಆನೆನ ಯಾಕೆ ಹಿಡಿದ್ರು? ಏನಾದರೂ ತೊಂದರೆ ಏನಾದ್ರು ಕೊಟ್ಟಿದ್ದಾಳ?
ತೊಂದರೆ ಕೊಡೋದು ಅಲ್ಲಿನ ಗ್ರಾಮಸ್ಥರಿಗೆ ಅದು ತೊಂದರೆ ತೋರಿಸ್ಕೊಂಡಿದ್ದು.
ಹ್ಞೂ
ಅದರಲ್ಲಿ ಅವರ ಹೊಲದಲ್ಲಿ ಹೋಗುವಂಥದ್ದು ಮತ್ತು ಅವರ ಬೆಳೆದ ಬೆಳೆಗಳೆಲ್ಲ ತಿನ್ನೋಂಥದ್ದು ಇದೆಲ್ಲ ಜಾಸ್ತಿ ಇತ್ತು. ಇದರಲ್ಲಿ ಒಂದು ಹಿಂಡನೇ ಇತ್ತಿದು, ಒಂದು ಹಿಂಡಾನೆ ಗುಂಪಿನಲ್ಲಿ ಇದೊಂದು ಇತ್ತು ಜಾಸ್ತಿ ಹೋಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಅವರಿಗೆ ಕಾಣಿಸ್ಕೊಂಡಾಗ ಇದನ್ನೇ ಹೋಗಿ ಗುರುತಿಸಿ ಹೇಳಿದರು. ಆ ಗುರುತಿಸಿದಾಗ ಇದು ಅವ್ರ ಕೈಗೆ ಸಿಕ್ಕಾಕೊಡ್ತು. ಮತ್ತು ಅದು ನಡಿಬೇಕಂದಾಗ ಹೋಗಿ ಇದನ್ನ ಹಿಡಿದ್ರು, ಹಿಡಿದು ಇಲ್ಲಿಗೆ ತಗೊಂಡು ಬಂದರು ಬರಗೇನೆ. ಇದ್ದಾಗ ನಮ್ಮಲ್ಲಿ ಏನು ಹೇಳ್ತಂದರೆ, ಇದು ನನಗೆ ನೋಡ್ಕೋಬೇಕು ಅಂತ ನಾನು ಇಷ್ಟ ಕಾಯ್ತಾಯಿದ್ದೆ.
ಹ್ಞೂ ನೀವು ಪಳಗ್ಸಿದ್ದಿದ್ನ
ನಾನು ಪಳಗಿಸಿದ್ದು ಆನೆ ಇದು. ಈ ಥರ ಪಳಗಿಸಿದ್ರಲ್ಲಿ ಏನಾಯಿತು ಅಂದರೆ, ನಾನೆಲ್ಲ ಹೇಳ್ದಂಗೆ ಕೇಳಿಕೊಂಡು ಅದು ಕಲಿತಾ ಬಂತು. ನಾನು ಹೇಳ್ತಾ ಹೋದೆ. ಮತ್ತು ಅದು ಕೇಳಿದಾಗ ಏನು ಹೇಳಿದೆ ಅಂದರೆ, ಇದು ಭಾಳ ಒಳ್ಳೆ ಆನೆ ಅಂತ ನನಗೆ ತಿಳಿತು. ಈಗ ನಮ್ಮಲ್ಲಿ ಈ ಥರ ಒಂದು ಕಾಣಿಸ್ಕೊಳ್ಳೋದ್ರಲ್ಲಿ ಈ ಕಾವೇರಿ ಭಾಳ ದೊಡ್ಡ ಒಂದು ಸಾಧನೆ. ಅಂದರೆ ಮನುಷ್ಯನ ಒಂದು ಜೊತೆ ಅದೇನು ಕಳ್ಳತನ ಮಾಡಿ ಮೋಸ ಮಾಡ್ತಿತ್ತು ಅದು ಬಿಟ್ಟು ಈಗೆಲ್ಲ ಯಾವುದು ತೊಂದರೆ ಕೊಡಬಾರ್ದು ಅನ್ನೋ ಒಂದು ಒಳ್ಳೆಯ ಅನುಭವ ತಗೊಂಡು ನಾವೆಲ್ಲ ಈಗ ಭಾಳ ದೊಡ್ಡ ಕಾರ್ಯಕ್ಕೆ ನೀವು ಈಗಾಗಲೇ ಹೇಳಿದ್ರ ಈ ಮೈಸೂರು ದಸರಾದಲ್ಲಿ ಈಗಾಗಲೇ ಅಭಿಮನ್ಯು ಜೊತೆ ಸಹ ಮಾಡಿದೆ, ಅದು ಹೋಗಿದೆ, ಹೋಗಿ ಇದು ಹೋಗಿದೆ ಅಂಬಾರಿ ತಗೊಂಡು ಹೋಗಾಗಲ್ಲ.
ಸಾಧನೆ. ಹ್ಞೂ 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 ಹೌದು, ಅರ್ಜುನನ ಜೊತೆನೂ ಹೋಗಿದೆ, ಅಭಿಮನ್ಯುನ ಜೊತೆನೂ ಹೋಗ್ತಿದೆ. ಹ್ಞೂ ಹ್ಞೂ
ಇಂಥದ್ರಲ್ಲಿ ಬಂದಾಗ ಒಂದು ಜನಗಳಾಗಿರ್ಬೋದು, ಅಲ್ಲಿ ಒಂದು ಪಟಾಕಿ ಸೌಂಡ್ ಆಗಿರ್ಬೋದು, ಅಲ್ಲಿ ಪ್ರೇಂಗುಂಡು ಸೌಂಡ್ ಆಗಿರ್ಬೋದು, ಜನಗಳದು, ಗಾಡಿದು ಎಲ್ಲ ಥರವನ್ನೇ ಇದ್ರು ತಾನೇ ಅದು ಅವ್ರದ್ದು ಅವ್ರಿಗೆ.
ಹ್ಞೂ ಇದನ್ನ ಮಾತ್ರ ತಲೆ ಕೆಡಿಸ್ಕೊಳ್ಳಲ್ಲ
ಇದ್ರದ್ದಾಗಿದ್ದು ಏನು ಪಾತ್ರದಲ್ಲಿ ಅದು ಸರಿಯಾಗಿ ಮಾಡಬೇಕು, ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಭಾಳ ಖುಷಿಯಾದ ಒಂದು ವಿಷಯ.
ಆನೆ.
ಅದರ ತಲೆಯಲ್ಲಿ ಒಂದು ಭಾಳ ಒಂದು ಅದರ ಮನಸ್ಸಿನಲ್ಲಿ ಒಳ್ಳೆ ಧೈರ್ಯ ಇದೆ ಅದಕ್ಕೆ.
ಹ್ಞೂ ಹ್ಞೂ ಓ ಹ್ಞೂ
ಆ ಧೈರ್ಯ ತಗೊಂಡು ಏನು ನನಗೆ ಒಂದು ಕೆಲಸ ಹೇಳಿದರೆ ನಾನು ಅದು ಮಾಡಬೇಕು ಅಂತೇಳಿ ಮನುಷ್ಯನ ಜೊತೆ, ಅಂದರೆ ಈ ಮನುಷ್ಯನಿಗೆ ನೋಡಿ, ಒಂದು ಮನುಷ್ಯನ ವಿಷಯನ ತಿಳ್ಕೊಳ್ಳೋದಂದರೆ ಅದು ಭಾಳ ದೊಡ್ಡದು, ಭಾಳ ಆಶ್ಚರ್ಯ ಅದು.
ಹ್ಞೂ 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 ಹ್ಞೂ
ಈ ಥರ ಒಂದು ತಿಳ್ಕೊಂಡಿದೆ ಅದು. ಆದರೆ ನನಗೆ ನಾನು ಮಾಡೋ ಕೆಲಸದಲ್ಲಿ ಅಲ್ಲೆಲ್ಲ ಈಗ ನಿನ್ನ ನಾನು ಹೆಂಗೆ, ನಿನ್ನ ಹಿಂಗೆ ಆ ಥರ ಎಲ್ಲ ಏನು ಗಾಬರಿ ಅದೆಲ್ಲ ಸುದ್ದಿ ಬರುವಂಥದ್ದು ಏನಿಲ್ಲ. ನಾನು ಹೇಳಿದ ಗುರುತ ಏನು ಇದೆ, ಅವ್ರು ಏನು ಜನಗಳೆಲ್ಲ ಅದನ್ನ ನಂಬಿದ್ದಾರೆ, ಹಿಂಗೆ ಮಾಡಿದರೆ ಚಂದ ಇರ್ತಿತ್ತೇನೋ ಅಂತ.
ಹ್ಞೂ
ಅದೇ ಥರದಲ್ಲಿ ನಾನು ಸಹ ಕಾವೇರಿಗೆ ಹೇಳಿ, ಅದು ನಾವು ಅಂದಾಜಲ್ಲಿ ಮಾತಾಡೋಂಥದ್ದು ಅಲ್ಲ, ಅಲ್ಲಿ ಬರೀ ಕಾಲನ್ನು ಅಂದಾಜಲ್ಲೇ ಬಿಟ್ಕೊಂಡು ಹೋಗಬೇಕು, ನಿಲ್ಸೋದು ದಿವಸ ಅದರಲ್ಲೇ ಹೇಳಬೇಕು.
ಹ್ಞೂ ಓ ಹ್ಞೂ
ಇಂಥ ವಿಷಯ ಎಲ್ಲ ತಿಳ್ಕೊಂಡು ಅಷ್ಟು ಚೆನ್ನಾಗಿ 11 ವರ್ಷ ಒಂದು ಸೂರು ರೀಮಾರ್ಕ್ ಇಲ್ಲದೆ ಕೆಲಸ ಮಾಡಿದೆ ಆ ಥರ.
ಹೋಗ್ತಾಳೆ. 11 ವರ್ಷ ದಸರಕ್ಕೆ ಹೋಗಿದ್ದಾಳೆ. ಓ ಸೂಪರ್.
ಆಗ ಭಾಳ ನಂಬಿಕೆ ಒಂದು ಮಾತು
ಹೌದು, 11 ವರ್ಷ ಯಾವುದೇ ಒಂದು ತೊಂದರೆ ಇಲ್ದೇ ಅರ್ಜುನನ ಜೊತೆ ಅಭಿಮಾನಿ ಜೊತೆ ಹೋಗ್ತಿದ್ದಾಳೆ ಅಲ್ಲ.
ಇಲ್ಲದೆ ಎಲ್ಲಿ ಅಲ್ಲಿರೋ ಜನರು ಕಾಣಂಗೆ ಎಲ್ಲ ಥರದಲ್ಲಿ ಮೈಸೂರು ಅಂದರೆ ಭಾಳ ದೊಡ್ಡ ಒಂದು ವಿಶೇಷ ಅಂದರೆ ಭಾಳ ದೊಡ್ಡದಾಗಿ ಕಾಣಿಸ್ಕೊಂಡಿದ್ದು ನಮ್ಮ ಇದರಲ್ಲಿ.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
ಇಂಥದನ್ನೆಲ್ಲ ಒಂದು ನಾವು ಕೆಲಸ ಮಾಡಿ ತೋರಿಸ್ಬೇಕು ಅಲ್ಲಿಗೆ ಹೋದಾಗ. ಹಂಗಾಗಿ ಅದನ್ನ ಮಾಡಿಸಿ ಒಂದು ದೇವ್ರ ಮೆನ್ಸೋಂಥ ಕೆಲಸನ ಮಾಡಬೇಕು ಅಂತ ಏನು ನಂಬಿಕೆ ಇರ್ತೀವಿ, ಅದು ಆಗಿದೆ. ಅದು ಕಾವೇರಿ ಸಹ ಮಾಡಿದೆ ಖುಷಿಯಿಂದ.
ಹೌದು ಮತ್ತೆ.
ಭಾಳ ಒಂದು ಹೇಳ್ಕೊಳ್ಳೋಕ್ಕೆ ನಮ್ಮಲ್ಲಿ ಒಂದು ಖುಷಿ ಅದು.
ಹ್ಮ್ ಹ್ಮ್
ಯಾಕೆಂದರೆ ಇಂಥದ್ದು ಎಲ್ಲ ಆನೆಗೆ ಬರಲ್ಲ.
ಸಿಗಲ್ಲ.
ಈಗಲೂ ಎಂತೆಂಥ ಆನೆಗಳು, ದೊಡ್ಡ ದೊಡ್ಡ ಘಟನಗಟ್ಟಿ ಆನೆಗಳೆಲ್ಲ ಹಾಗೆ ತೋರಿಸ್ಕೊಂಡಾಗೆ ಕಾಣಿಸ್ಕೊತದೆ.
ಹ್ಮ್ ಹ್ಮ್ ಹೌದೌದು.
ಆದರೆ ಗಾಬರಿ ಗಾಬರಿ ಆಡ್ಕೊಂಡೆಲ್ಲ ಹೋದ ಹಿಂಗೆ ಹೋಯ್ತವೆ. ಇದು ಅಂಥದ್ದೆಲ್ಲ ಇಲ್ಲ. ಒಳ್ಳೆಯ ಒಂದು ಗುಣ ಅಂದರೆ ಮನುಷ್ಯನ ಜೊತೆ ಸೇರಿ ಒಂದು ಅವರ ಮಾತೆಲ್ಲ ಕೇಳಿ ಆ ಒಂದು ನಂಬಿಕೆ ಇದೆ ನೋಡಿ, ಭಾಳ ನಂಬಿದೆ ನಮ್ಮನ್ನು.
ಹ್ಮ್ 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 ಹ್ಮ್
ಹಂಗಾಗಿ ನಮಗೆ ಇದ್ರ ಮೇಲೆ ಭಾಳ ಪ್ರೀತಿ, ಮಕ್ಕಳಿಗಿಂತ ಹೆಚ್ಚು ನನಗೆಲ್ಲ.
ಹೌದು.
ಯಾಕೆಂದರೆ ಹೇಳಿದ ಕೆಲಸ ಮಾಡಿ ಇಲ್ಲಿವರೆಗೂ ನಮ್ಮನ್ನು ಖುಷಿ ತಂದಿದೆಯಲ್ಲ, ಅದೇ ನಮ್ಮ ಸಂತೋಷನು.
ಹ್ಮ್ ಹ್ಮ್ ಅದೇ. ಇದಕ್ಕೆ ಇದು ಏನು ನೀವು ನನಗೆ ಒಂದ್ಸರಿ ಹೇಳಿದ್ರಿ, ಹೊಡೆದಾಕ್ಬಿಟ್ಟು ಇದನ್ನು ತುಂಬಾ ಆರೈಕೆ ಮಾಡಿಬಿಟ್ವಿ ಅಂತ.
ಹಾಂ ಹಾಂ,
ಯಾರು ಹೊಡೆದಿದ್ದು? ಯಾವುದು? ಬೇರೆ ಆನೆ?
ಅದು ಆನೆ ಹೊಡೆದಿದ್ದು. ಇಲ್ಲೊಂದು ಪರಶುರಾಮ ಅಂತ ಅಲ್ಲ, ತೀರ್ಥರಾಮ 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 ಅಂತ ಇತ್ತು.
ಪರಶುರಾಮ, ತೀರ್ಥರಾಮ. ಹಾಂ ಹಾಂ.
ಅದು ಹೊರಗಡೆಯಿಂದ ಬಂದಿದ್ದು, ಸಕ್ಕರೆಬೈಲ್ ಕಡೆಯಿಂದ.
ಹ್ಮ್
ಇಲ್ಲಿ ಅದಕ್ಕೆ ಗಂಡಾನೆ ಅಂತ ಗೊತ್ತಿಲ್ಲ, ಹೆಣ್ಣಾನೆ ಅನ್ನೋದು ಗೊತ್ತಿಲ್ಲ.
ಹಾಂ
ಸುಮ್ಮನೆ ಅದು ಹೋಗ್ತಾ ಇದ್ದಂಗೆ ಅಲ್ಲಿ ಕಂಡುಬಿಟ್ರೆ ಸಾಕು, ಒಟ್ಟು ಸಲ ಗಲಾಟೆ ಮಾಡಿಬಿಡ್ಬೇಕು ಆ ಥರ.
ಹಾಂ.
ಹಂಗಾಗಿ ಅದು 3 ಸರಿ ಅದೇ ಹೊಡೆದು ಎಲ್ಲ ಹೋಗಿ ಮುಗ್ಗರಿಸಿ ಬಿದ್ದಿದ್ದೆಲ್ಲ ಉಂಟು.
ಹ್ಮ್ 3 ಸರಿ ಹೊಡೆದ್ಬಿಟ್ಟಿದೆ.
ಈ ನಮಗೆ ಇದು ಈ ಸರಿಲ್ಲ, ಈ ಕಾಲು ಇವೆಲ್ಲ ಈಗಲೂ ಒಂದು ಮೆಲ್ಲೆ ಬರುತ್ತಾ, ಕಾಲನ್ನ ಮೇಲೆ ಮೇಲೆ ತೆಗೆದು ಎಲ್ಲ ಒಂದೊಂದು ಸರಿ ಈ ಥರ ಕಾಲೆಲ್ಲ ನೋವಾಗಿದೆ ಈ ಭಾಗದಲ್ಲೆಲ್ಲ.
ಕಾಲು ಏಟಾಗಿತ್ತಾ? ಹ್ಮ್.
ಹ್ಞೂ, ಅದೇ ಅದೇ ಬಲದ ಕಾಲನೇ.
ಯಾವ್ದಿದು?
ಹ್ಞೂ ಹೌದು, ಬಲದ ಕಾಲು.
ಬಲ್ದೆ ಕಾಲ, ಎಡದೆ ಕಾಲ? ಬಲ್ದೆ ಕಾಲ, ಬಲ್ದೆ ಕಾಲು.
ಹ್ಞೂ ಹ್ಞೂ ಇದೆಲ್ಲ ಅದು ಹೊಡೆದಿರೋಂಥದ್ದು.
ಹ್ಞೂ ಹ್ಞೂ
ಮತ್ತು ಇಲ್ಲೇ ಕಾಡಾನೇನೂ ಹೊಡೆದಿರೋಂಥದ್ದೇ.
ಹೊಡೆದಿರೋದು.
ಹ್ಞೂ, ಕಾಡಿನಲ್ಲಿ ಅದೆಲ್ಲ ನೋಡಾಗ ಕ್ಯಾಂಪಿಗೆ ಬಂದು ನಾವು ಪಳೀಸಿ ನಮ್ಮ ಕೈಲಿದ್ದಾಗನೇ
ಅಯ್ಯೋ, ಇಲ್ಲಿ ಕ್ಯಾಂಪಿಗೆ ಬಂದ ಮೇಲೆ. ಓ, ಯಾಕೆ ಕಾಡಿಗೆ ಬಿಟ್ಟಿದ್ರಲ್ಲ ಅವಾಗ?
ಕಾಡಿಗೆ ಬಿಟ್ಟಾಗ ಕಾಡಾನೆ ಹೊಡೀತು.
ಹ್ಞೂ.
ಅದು ಬಿಟ್ಟ ಮೇಲೆ ಇಲ್ಲಿ ನಮ್ಮ ಸಾಕಾನೆನೇ ಹೊಡೀತು, ಅದು ಬಂದ್ಬಿಡ್ತು.
ಅಷ್ಟೊಂದು ಸಾಧು. ಹಾಂ.
ಮತ್ತೆ ಅಲ್ಲಿಂದ ಇನ್ನೇನು ಮಾಡೋಣ, ಇಲ್ಲಿ ಸೊಂಟ ಗಿಂಟೆಲ್ಲ ಒಂಥರ ನೋವು ಬಂದಂಗೆ ಆಯಿತು, ಕಾಲು ಊದ್ಕೊಳ್ತು.
ಅಯ್ಯೋ.
ಇವನ್ನೆಲ್ಲ ಇಲ್ಲೇ ಇಲ್ಲೇ ಈಗ ನೀರನ್ನೆಲ್ಲ ಇಲ್ಲಿ ಕೂರಿಸ್ಕೊತಿದ್ದೆ ನಾನು.
ಹ್ಞೂ ಹ್ಞೂ.
ಕೂರಿಸ್ಕೊಂಡು ಭಾಳ ನೋಡಿ, ಆ ಥರ ಗಾಯ ಕೂಳಿ ಗಿಳಿಗೆಲ್ಲ ಬಿದ್ದ ಗಾಯಗಳೆಲ್ಲ ಇನ್ನೂ ಇದಾಗಿಲ್ಲ, ಈ ಥರ ಎಲ್ಲ ಕಾಣಿಸ್ಕೋತದೆ ಅಲ್ಲ.
ಓ, ಅದಲ್ಲ. ಹ್ಞೂ. ಪಾಪ. ಇದು ಇದು ಗಾಯ ಆಗಿರೋದ? ಇದು ಗಾಯದ ಕಲೆನಾ ಇದು?
ಹ್ಞೂ ಹ್ಞೂ ಹೌದು, ಅದು ಆಗಿದೆ.
ಹಾಂ.
ಇದು ಇದು ಇಲ್ಲೆಲ್ಲ ನೋಡಿ, ಇದೆಲ್ಲ ಇದೆಲ್ಲ ಬಂದಿದೆ.
ಓ, ಇದು ಗಂಟು ಥರ ಆಗಿದೆ. ಓ ಪಾಪ.
ಇವು ಇಂಥವನ್ನೆಲ್ಲ ನಾವು ಒಂದು ಕಡೆ ನೀರು ಕಾಯಿಸಿ ಎಲ್ಲ ಮೈಯೆಲ್ಲ ಊದು ಬಂದ್ಬಿಟ್ಟಿತ್ತು, ದಪ್ಪ ಆಗ್ಬಿಟ್ಟಿತ್ತು.
ಹ್ಞೂ. ಊದ್.
ಹ್ಞೂ, ಊದು ಬಂದ್ಬಿಟ್ಟಿತ್ತು ಮನೆಗೆ.
ಅಯ್ಯಪ್ಪ. ಹಾಂ.
ನೀರು ಕಾಯಿಸಿ ಎಲ್ಲ ಸುಡೋಂಥದ್ದು. ಅದಕ್ಕೆ ಈಗ ನಮ್ಮ ಇದು ಡಾಕ್ಟ್ರು ಮತ್ತು ಫಾರೆಸ್ಟ್ ಬರಲ್ಲ ಹಿಂಗೆ ಮಾಡಿರೋದ್ರಲ್ಲಿ ಅದ್ರ ಜೊತೆಗೆ ನಾವು ಈಗ ಬಿಸಿ ನೀರು ಇಂಥವೆಲ್ಲ ಕಾಯಿಸಿ ಕೊಟ್ಟು ಸುಟ್ಟಾಗ ಅಲ್ಲಿ ಗುಣ ಆಯ್ತದೆ, ಅದು ಒಳ್ಳೇದಾಯ್ತದೆ ಅಂತೇಳಿ ನಮಗೆ ಎಷ್ಟು ಒಳ್ಳೇದಾಗಿ ಇವತ್ತು ಮತ್ತೆ ಉಳಿಸ್ಬಿಟ್ಟಿದ್ವಿ ನಾವು.
ಆಗಿ. ಹ್ಞೂ ಹ್ಞೂ.
ಕಾವೇರಿ ಬಿಟ್ಟಿಲ್ಲ ಅಲ್ಲ.
ಪಾಪ, ಎಷ್ಟು ವರ್ಷ ಆಯ್ತು ಡೊಬೆಣ್ಣ ಆ ಥರ ಆಗಿ?
ಈಗ ಒಂದು 8 ವರ್ಷ ಆಗಿದೆ. ಹ್ಞೂ
ಹೌದಾ? ಇಷ್ಟೊಂದು ಸಾಧುನಾ ಇವಳು?
ಹ್ಞೂ, ಭಾಳ ಸರ್, ಹೌದು
ತುಂಬ ಸಾಧು. ಕಾಡಲ್ಲಿದ್ದಾಗ ನೋಡ್ರಿ, ಯಾವ ಈ ನೀವು ಹೇಳಿದ್ರಿ ಕಾಡಲ್ಲಿದ್ದಾಗ ಇಬ್ಬರನ್ನ ಕೊಲೆ ಮಾಡ್ದಂತ ಈ ಆನೆ ಈಗ ಕಾಡಾನೆಗಳ ಜೊತೆನೂ ಏಟ್ ತಿನ್ನುತ್ತೆ, ಇಲ್ಲಿ ಯಾವ್ದಾದ್ರು ಆನೆಗಳ ಜೊತೆನೂ ಏಟ್ ತಿನ್ನುತ್ತೆ ಅಂದ್ರೆ ಎಷ್ಟು ಸಾಧು ಆಗ್ಬಿಟ್ಟಿದೆ ಅಲ್ವಾ?
ಹೌದು ಹೌದು ಹೌದು.
ನಿಜವಾಗ್ಲೂ ಅದೊಂಥರ.
ಅಂದರೆ ಅದು ಒಂದು ಏನು ಹೇಳ್ತಾರೆ ಅಂದರೆ, ಇದು ಈ ಆನೆಗಳದ್ದು ಒಂದು ಸ್ವಭಾವ. ಒಂದು ಕಡೆ ಕೆಲವು ಆನೆಗಳು ಕ್ರಾಸ್ಗೆ ಅಂತೇಳಿ ಇರ್ತದೆ ಮದ ಬಂದಾಗ, ಇದು ನಿಲ್ಲೋದಿಲ್ಲ ಕೆಲವು ಟೈಮು, ಅದರದ್ದೇ ಆಗಿದ್ದು ಒಂದು ಇರ್ತದೆ ಅದು ಪವರ್.
ಹ್ಮ್ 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 ಹ್ಮ್
ಆ ಥರ ಬಂದಾಗ ಅದು ನಿಲ್ಲದಿರೋ ಕಾರಣದಿಂದ ಬಂದು ಹೊಡೆದು ತೆಗೆದು ಹಾಕಿಬಿಡ್ತದೆ, ಅದನ್ನು ಬೀಳಿಸ್ಬಿಡ್ತದೆ ಆನೆಗಳು.
ಓ ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಇದೆಯಲ್ಲ, ಅದರಿಂದ ಆ ಥರ ಆಗಿದೆ.
ಅದರ ಆನೆಗಳು ಈ ಹೆಣ್ಣಾನೆಗಳಿಗೆ ತುಂಬ ತೊಂದರೆ ಅಲ್ವಾ?
ಅದನ್ನು ಈಗ ನಾವು ನೋಡೋರಿಗೆ ಬೇಜಾರ, ತುಂಬ ಬೇಜಾರ ನಮಗೆ.
ಹ್ಞೂ ಹೌದು.
ಯಾಕೆಂದರೆ ನಾವು ಆಗಿದ್ದು ಅದಕ್ಕೆ ಬೇಜಾರಾಗಿದ್ದು ನಮಗೆ.
ಹ್ಞೂ.
ಅದಕ್ಕೆಲ್ಲ ಅದನ್ನೆಲ್ಲ ಈಗ ಒಂದು ನೀರೆಲ್ಲ ಕಾಯಿಸಿ ಅದಕ್ಕೆಲ್ಲ ಹಾಕಿ ಮತ್ತು ಹಿಂಗೆ ಹೆಸ್ರು ಮಾಡಿಕೊಂಡು ಈ ಥರ ನೋಡಿ, ಡಾಕ್ಟ್ರು ನೋಡಿದ್ದಾರೆ, ಫಾರೆಸ್ಟ್ ನೋಡಿದ್ದಾರೆ, ನಾವು ನೋಡಿದ್ದೀವಿ, ಎಲ್ಲ ಸೇರಿಕೊಂಡು ಈಗ ಅದನ್ನ ಸಣ್ಣಗೆ ಉಳಿಸ್ಕೊಂಡಿದ್ದೀವಿ.
ನೀರು ಕಾಯಿಸಿ. ಹ್ಞೂ ಹ್ಞೂ
ಇಷ್ಟಲ್ಲಿ ಇದೆ ಈಗ.
ಹ್ಞೂ
ಇಷ್ಟಲ್ಲಿ ಬಂದಾಗ ಈಗ ಅದು ಗರ್ಭಿಣಿಗೆ ಬಂದು ತಲುಪಿದೆ.
ಹ್ಞೂ. ಈಗ ಗರ್ಭಿಣಿ ಆಗಿದೆ ಈಗ.
ಈಗ ಗರ್ಭಿಣಿ ಆಗಿದೆ.
ಈಗ ನಿಮಗೆ ಗರ್ಭಿಣಿ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಡೊಬೇಣ?
ನಮಗೆ ಈಗ ಗೊತ್ತಾಗಿದೆ ಏನು ಅಂದರೆ, ಇಲ್ಲಿ ಒಂದು ಮೊಲೆ ಇದೆ ನೋಡಿ, ಇಲ್ಲಿ ಹಾಲು ಕರಿ ಅಂಥದ್ದು.
ಹ್ಞೂ ಹ್ಞೂ. ಹಾಲು ಕರಿಯೋದು. ಹ್ಞೂ ಹ್ಞೂ.
ಹಾಂ, ಹಿಂಗೆ ಕೆಸಲಿದೆ, ಈ ಕೆಸರಲ್ಲಿ ಇದರಲ್ಲಿ ತೋರಿಸ್ತದೆ.
ಅದು ದಪ್ಪ ಆದರೆ ಗೊತ್ತಾಗುತ್ತೆ ನಿಮಗೆ.
ಹಾಂ, ದಪ್ಪ ಆಗುತ್ತಾ ಬರ್ತದೆ, ಮತ್ತು ಇದರಲ್ಲಿ ಹಾಲು ಸಹ ನುಸಿ ಬರ್ತಾ ಇರ್ತದೆ.
ಹ್ಞೂ. ಹಾಲು ನುಸಿ ಬರ್ತಾ ಇರುತ್ತೆ.
ಅದನ್ನು ಹಾಲನ್ನು ಅಂಶಿಬಿಡ್ತದೆ ಅದು.
ಹ್ಞೂ
ಹಾಂ, ಮತ್ತು ಅಲ್ಲಿ ಅಲ್ಲಿ ಈಗ ಅದನ್ನೇ ನೋಡ್ತಾ ಬಂದರೆ, ಇಲ್ಲೇ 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 ಇಲ್ಲಿ ಅಲ್ಲ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ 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 ನಾವು ಸುಮ್ಮನೆ ನಿಂತ್ಕೊಂಡು ನೋಡಬೇಕು ಅದನ್ನ.
ಹ್ಞೂ. ಎಲ್ಲಿಲ್ಲ? ಹ್ಞೂ. ಇಲ್ಲಿ ಮೇಲೆ. ಹಾಂ, ಇಲ್ಲಿ ನೋಡಿದ್ರೆ. ಹ್ಞೂ.
ಈಗ ಅಲ್ಲಿ ನಿಂತ್ಕೊಂಡು ನೋಡಾಗ ಈಗ ನೋಡಿ, ಅದು ಅಲ್ಲಿ ನೋಡಿ, ಅಲ್ಲಿ ಈಗ ಈಗ ಅಲ್ಲಿ ನೋಡಿ, ಅಲ್ಲಿ ಒಂದು ಅಲ್ಲಿ ಆಟ ಆಡ್ತಾರೆ ಅಲ್ಲಿ, ಅದು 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 ಆ ಥರ.
ಹಾಂ ಹಾಂ. ಈಗ ಝೂಮ್ ಮಾಡಿ ಇಲ್ಲಿಗೆ, ಈಗ ನೋಡಿ. ಹಾಂ. ಹ್ಞೂ. ಇಲ್ಲಿಗೆ ಬನ್ನಿ, ಹತ್ರ ಬನ್ನಿ. ಹ್ಞೂ ಹಾಂ
ಇಲ್ಲಿಗ ಅಲ್ಲಿ ಹಂಗೇ ನೀವು ನೋಡ್ತಾ ಇದ್ದರೆ ಅಲ್ಲಿ ಇದು ಆ ಕಡೆ ಹೋಗಿ ಇದೇ ಥರ ಅಲ್ಲಿ ಅಲ್ಲಿ ಗೊತ್ತಲ್ಲ, ಅದು ಅದ್ರ ಒಳಗಡೆ ಆಟ ಆಡೋದು ಅಂತ.
ಹ್ಞೂ. ಹ್ಞೂ ಡಬ್ಬಿಣ. ಹೌದು. ಹ್ಞೂ
ಅಂದರೆ ಅದರದ್ದೇ ಆದ ಆಟ ಆಡೋ ಅಂಗಳ ಇದ್ದಂಗೆ, ಒಂದು ಮನೆ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ.
ತಾಯಿ ಹೆಂಗಿದ್ರೆ ಹಂಗೆ ತಾನೆ,
ಅಂದರೆ ತಾಯಿ ಹೊಟ್ಟೆಲಿ ಮಗು ಹೇಗೆ ಆಟ ಆಡ್ಕೊಂಡು ಬೆಳೆಯುತ್ತೋ ಅದೇ ರೀತಿ ಈಗ ನೋಡಿ, ಇಲ್ಲಿ ನೋಡೋ ಇಲ್ಲ ನಮ್ಗೆ ಗೊತ್ತಾಗ್ತಿದೆ ಹೇಗೆ ಅದು ಮಗು ಎಲ್ಲ ಹೊಟ್ಟೆ ಒಳಗಡೆ, ತಾಯಿ ಹೊಟ್ಟೆ ಒಳಗೆ ಹೇಗೆ ಆಟ ಆಡುತ್ತೋ ಅದೇ ರೀತಿ ಕಾಣಿಸುತ್ತೆ.
ಅದೇ ಥರ ಅಲ್ಲಿ ಈಗ ಆಟ ಆಡ್ಕೊಂಡು ಈಗ ಅದು ಕಾಣಿಸ್ಕೊಳ್ಳುವಂಥದ್ದು. ಹೌದು,
ಈ ಥರ ಈ ಥರ ಆಟ ಆಡೋದು ಎಷ್ಟನೇ ತಿಂಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಡೊಬೇಣ?
ನಮಗೆ ಫಸ್ಟಿಂದನೇ ಒಂದು ಇದರಲ್ಲಿ ಈ ಥರ ಆಟ ಆಡೋದು ಬೇಗ ಒಂದು ಸಣ್ಣ ಇದರಲ್ಲಿ ಇಲ್ಲ, ಗರ್ಭ ಎಲ್ಲ ಇದ್ದಿದ್ದಾಗ ಇಲ್ಲ, ಮರಿ ಬೆಳೀತಾ ಬಂದಾಗೆ ಬೆಳೀತಾ ಬಂದಾಗೆ ಈಗ ಹತ್ರ ಆಯಿತು ಬಂತು ಮರಿ ಹಾಕೋಕ್ಕೆ ಅಂತ ಹಂಗೆ ಸೇರಿಸ್ಕೋತೀವಿ.
ಹಾಂ ಹಾಂ ಹಾಂ. ಇಲ್ಲ, ಅದು ಸ್ವಲ್ಪ ಬೆಳೀತಾ ಬೆಳೀತಾ. ಹ್ಞೂ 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 ಹ್ಞೂ.
ಆದ್ರೆ ಆ ಡೇಟ್ ಬರ್ತಿ ಮಾತ್ರ ಸಿಕ್ಕಲ್ಲ ನಮಗೆ.
ಹೌದು ಹೌದು.
ಈ ಥರದಲ್ಲಿ ಅದರ ಅಂದಾಜಿ ಹಾಕ್ಕೊಳ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಅದರ ಡೇಟ್ ಆಫ್ ಬರ್ತ್ ಎಲ್ಲ ಕಾಡಿನೊಳಗಡೆ ಇರುವಂಥದ್ರಿಂದ ಅದರಿಂದ ನಮಗೆ ಈಗ ನಾವು ಮನುಷ್ಯ ಅಂದಾಜು ಹಾಕ್ಕೊಳ್ಳೋದು ಮನುಷ್ಯರೆಲ್ಲ ಈ ಥರ.
ಹ್ಞೂ. ಇರೋಂಥದ್ದು ಹೌದು. ಹ್ಞೂ. ಇವಾಗ ಅಂದಾಜು ಈ ಕಾವೇರಿಗೆ ಎಷ್ಟು ತಿಂಗಳಾಗಿದೆ ಈಗ?
ಇದರಲ್ಲಿ ವರ್ಷನೇ ಆಗಿದೆ, ತಿಂಗಳು ಅಂತಲ್ಲ, ವರ್ಷ.
ಹ್ಞೂ. ಅಂದರೆ ನೀವು ತಿಂಗಳ
ನಮ್ಮಲ್ಲಿ ಈಗ ಒಂದು ಹಿಂದಿನ ಇದು ಗೊತ್ತು ಮಾಡ್ಕೊಂಡಿರೋದು
ಇದು ಫಸ್ಟ್ನೇ ಸರಿ ಗರ್ಭಿಣಿ ಆಗಿರೋದಲ್ವಾ? ಇದೇ ಫಸ್ಟು.
ಇಲ್ಲ, ಎರಡಂದು, ಇದು ಎರಡಂದು ಮರಿ ಇತ್ತು ಅಂತೆ, ಒಂದು ಈ ಸೈಜಲ್ಲೇ ಪಾರ್ಥನ ಥರನೇ ಇತ್ತು ಅಂತೆ ಮರಿ.
ಇದು ಎರಡನೇದಾ? ಇದು ಮರಿ ಇತ್ತು ಫಸ್ಟ್ನೇ. ಹಾಂ, ಮರಿ ಇತ್ತು. ಹ್ಞೂ. ಇದು ಎರಡನೇ ಸರಿ ಗರ್ಭಿಣಿ ಆಗಿರೋದು.
ಇದು ಎರಡನೇ ಸರಿ ನಮ್ಮ ಕೈಗೆ ಸಿಕ್ಕಿ ಹಿಂಗೆ.
ಹ್ಞೂ
ಅಂದರೆ ಮನುಷ್ಯರ ಕೈಗೆ ಸಿಕ್ಕಿದಾಗ ಅಲ್ಲಿ ಏನಾಯ್ತು ಅಂದರೆ, ನಮ್ಮದೇ ಆದ ಅಲ್ಲಿ ಒಂದು ತಡೆ ನಮ್ಮದು ಏನು, ಅದಕ್ಕೆ ಈಗ ಕ್ರಾಲಲ್ಲೇ 3 ತಿಂಗಳು ಇರ್ತೀವಿ, ಮತ್ತು ಹೊರಗಡೆ ದಾಟಿದಾಗ ಸಹ ನಮ್ಮ ಹಿಡಿತದಲ್ಲೇ ಇರ್ತವೆ.
ಹ್ಞೂ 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 ಹ್ಞೂ
ಹೊರಗಡೆ ಎಲ್ಲ ಬಿಡೋದು ಭಾಳ ಕಮ್ಮಿ, ನಿಧಾನವಾಗಿ ಬಿಡುವಂಥದ್ದು. ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹಂತವಾಗಿ ಈ ಥರ ಅದನ್ನು ಸಹ ತಿಳಿತಾ ಬರಂಗೆ ಬರಂಗೆ ಏನು ಹೇಳ್ತೇವೆ ಅಂದರೆ, ಈ ಕ್ರಾಸ್ ಹೋಗೋದು ಮತ್ತು ಆನೆ ಜೊತೆ ಸೇರ್ಕೊಳ್ಳೋದು ಇದೆಲ್ಲ ಭಾಳ ಕಮ್ಮಿ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಹಿಡಿತದಲ್ಲಿದ್ದಾಗ ಏನಾಯ್ತು ಅಂದರೆ, ನಿಧಾನವಾಗಿ ಅದು
ಹ್ಞೂ.
ತನ್ನ ಒಂದು ಇದು ಏನು ಕಾಡಿಗೆ ಬಿಟ್ಟ ಮೇಲೆ ಕಾಡಿನ ಜೊತೆ ಸೇರ್ಕೋತದೆ ಅದು.
ಸೇರಿಕೊಂಡು ಒಂಚೂರು.
ಆ ಥರ ಈ ನಮಗೆ ಬಂದು ಇಲ್ಲಿವರೆಗೂ ಸೇರಿಕೊಂಡಿದೆ ನೋಡಿ, ಇಲ್ಲಿವರೆಗೂ ಇಷ್ಟುವರೆಗೂ ಬಂದು ಸೇರಿದೆ.
ಹ್ಞೂ, ಒಂಚೂರು. ಹ್ಞೂ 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 18 ವರ್ಷ.
ಈಗ ಇಲ್ಲಿಗೆ ಬಂದು 18 ವರ್ಷ. 18 ವರ್ಷದಲ್ಲಿ ಮರಿ ಬಿಟ್ಟು 18 ವರ್ಷದಲ್ಲಿ ಬಂದಾಗ ನೋಡಿ ಇಷ್ಟು ವರ್ಷದಲ್ಲಿ ಒಂದು ಈಗ ಮರಿಯಾಗಿ ಕಾಣಿಸ್ಕೊಳ್ತಾ ಇದೆ.
ಹ್ಞೂ ಈಗ ಅಂದರೆ ಕ್ಯಾಂಪಿಗೆ ಬಂದಮೇಲೆ ಇದೇ ಫಸ್ಟ್ ಇವಳು ಗರ್ಭಿಣಿ ಆಗಿರೋದು.
ಇದೇ ಒಂದು ಕಾಡಿನಲ್ಲಿ ಇತ್ತು ಅದು, ಹಿಡಿಯೋ ಟೈಮ್ಲೆಲ್ಲ ಅದು ಹೋಗ್ಬಿಡ್ತಂತೆ.
ಇತ್ತು, ಮರಿ ಇತ್ತು ಅಂತ. ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಅದು ಒಂದು ಹಿಂಡಾನಿದ್ದು ಅದ್ರ ಜೊತೆ ಮರಿ ಸೇರಿಕೊಂಡು ಹೋಯಿತು. ಈ ಥರ ಒಂದು ಆನೆದು ಒಂದು ನಾವೇ ಒಂದು ತುಂಬ ಕಂಟ್ರೋಲ್ ಇರ್ತದೆ ಅದಕ್ಕೆ.
ಅಲ್ಲ, ಈಗ ಇದು ಗರ್ಭಿಣಿ ಆಗಿರೋದು ನ್ಯಾಚುರಲ್ ಆಗ ಅಥವಾ ಇಂಜೆಕ್ಷನ್?
ನ್ಯಾಚುರಲ್ ಕಾಡನ್ನು ಹಿಡ್ಕೊಂಡು ಬರೋಕ್ಕೆಲ್ಲ ಭಾಳ ತೊಂದರೆ ಕೊಡ್ತಿತ್ತು, ಇಡೀ ಕಾಯ್ತಿತ್ತಲ್ಲ ಅದು ಕಾಡಾನೆ ಬಿಡೋಲ್ಲ, ಅದು ಬೆರೆಸೋದು ನಮ್ಮನ್ನ.
ನ್ಯಾಚುರಲ್ಲೇ ಆಗಿರೋದು. ಹ್ಞೂ ಹಾಂ. ಓ
ಇದು ಒಂದೊಂದೂವರೆ ತಿಂಗಳೆಲ್ಲ ಕಾಡೊಳಗೆ ನಿಂತು
ಅಯ್ಯಪ್ಪ. ಆಮೇಲೆ
ಹೋಗೋದು, ನೋಡೋದು, ಬರೋದು, ಮತ್ತು ದಿನ ಬರೋದು ಹೋಗೋದು ಕಾಡೊಳಗೆಲ್ಲ ಅದನ್ನ ನೋಡ್ಕೊಳ್ಳೋದು, ಅದು ಬಿಡ್ತಾ ಇಲ್ಲ.
ಹಾಂ ಹ್ಞೂ
ಕಾಡಾನೆ ನಮ್ಮನ್ನ ಬೆರೆಸೋದು ಈ ಥರ.
ಅಂದರೆ ಕ್ಯಾಂಪಲ್ಲಿ ನೀವು ಕ್ಯಾಂಪ್ ಒಳಗಡೆ ಬಂದೇ ಇಲ್ಲ 1.5 ತಿಂಗಳು, ಕಾಡಲ್ಲೇ ಇತ್ತು, ಬರೋದು ವಾಪಸ್ ಹೋಗೋದು.
ಇಲ್ಲ ಮನೆಗೆಲ್ಲ ಬರೋದು, ನಾವು ಊಟ ಎಲ್ಲ ಮಾಡ್ಕೊಳ್ಳೋದು, ಮತ್ತೆ ಹೋಗೋದು ನೀರೆಲ್ಲ ತಗೊಂಡು ಅದು ಕಾಡೊಳಗೆ ಹೋಗೋದು, ಅದು ಎಲ್ಲೆಲ್ಲಿ ಹೋಯ್ತದೆ ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ಬರೋಂಥದ್ದು.
1.5 ತಿಂಗಳು ಕಾಡೊಳಗಡೆನೇ ಇತ್ತು.
1.5 ತಿಂಗಳು ಕಾಡು ಒಳಗಡೆನೆ ನಾವು ಹೋಗ್ತಾಯಿದ್ವಿ ಬರ್ತಾಯಿದ್ವಿ.
ಹ್ಞೂ ಹ್ಞೂ
ಅಂದರೆ ಅದು ಅದಕ್ಕೆ ಕಾಣಿಸ್ಕೊಳ್ಳಲ್ಲ ಅದು, ಯಾಕೆಂದರೆ ಅದ್ರ ಜೊತೆ ಇದ್ದ ಆನೆ ಭಾಳ ಅದು ಕೋಪದಲ್ಲಿ ಇರ್ತಿತ್ತು. ಈ ಥರ ಎಲ್ಲ ನಮ್ಮನ್ನ ಬೆರೆಸಾಗಲ್ಲ.
ಹ್ಞೂ ಹ್ಞೂ ಅಪ್ಪ ಹೌದು, ಅವು ಮದದಲ್ಲಿ ಇರುತ್ತವಲ್ಲ ಅದು.
ಅದಕ್ಕೆ ಈ ಕಡೆಯಿಂದ ನಾವು ದೊಡ್ಡ ಗಲಾಟೆ ಮಾಡೋಗೇನೂ ಇಲ್ಲ, ಇದು ಓಡ್ತದಲ್ಲ ಹಂಗಾಗಿ.
ಹಾಂ ಹ್ಞೂ ಅದ್ರ ಜೊತೆನೇ ಹೋಗ್ಬಿಡುತ್ತೆ.
ಹಂಗೆ ಒಂದು ಒಳ್ಳೆ ಇದು ಅವ್ರದ್ದೇ ಆಗಿರಾಗ ನಮ್ಮ ಇದನ್ನು ನಾವು ತೊಗೊಂಡೋಗಿ ಅದನ್ನ ಗಲಾಟೆ ಮಾಡಿದರೆ ಆನೆ ಎಷ್ಟೋ ದೂರದಲ್ಲಿ ಓಡಿ ನಮಗೇನೆ ಕಷ್ಟ ಅದು.
ಹ್ಞೂ
ಯಾಕೆಂದರೆ ನಾವು ಎಷ್ಟು ದೂರ ಹೋದರೂ ಹೋಗಿ ಹಿಡ್ಕೊಂಡು ಬರೋಕ್ಕೆ ಭಾಳ ಕಷ್ಟ. ಈ ಸ್ವಲ್ಪ ಹತ್ತಿರದಲ್ಲೇ ಇರ್ತವಲ್ಲ, ಅದೇ ಇಲ್ಲೇ ಹತ್ತಿರದಲ್ಲಿ ಕಾಣಿಸ್ಕೋತೇವಲ್ಲ, ಇದೇ ಇರಲಿ ಹಂಗೆ ಇರಲಿ, ನಮಗೆ ತುಂಬ ಹತ್ತಿರದಲ್ಲಿ ಇರ್ತದೆ, ಅಕಸ್ಮಾತ್ ಅದು ಹೋದ ಟೈಮಲ್ಲಿ ಹಿಡ್ಕೊಂಡು ಬರ್ಬೋದು ಅನ್ನೋದೆಲ್ಲ ತಿಳ್ಕೊಂಡು ನಾವು ಈ ಅದನ್ನ ಬೆರೆಸೋಕ್ಕೆಲ್ಲ ಹೋಗೋದಿಲ್ಲ, ನೋಡ್ಕೋತೀವಿ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಹಿಡ್ಕೊಂಡು ಬಂದರೆ ಕ್ಯಾಂಪ್ಗೆಲ್ಲ ಬಂದುಬಿಡ್ತದೆ ಅದು, ಕಾಡಾನೆ ಕ್ಯಾಂಪ್ಗೆ ಬಂದುಬಿಡ್ತದೆ.
ಹೌದಾ? ಅಂದರೆ ಹೆಣ್ಣಾನೆಗಳನ್ನ ಜೊತೆ ಅವು ಬಂದ್ಬಿಡ್ತವೆ.
ಹಿಂಗೆ ಜೊತೆ ಬಿಡೋದಿಲ್ಲ, ಏನಿದ್ರು ಬಿಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ರೋಷ ಏನು ಬಂದ್ಬಿಡ್ತಂದರೆ ಸೀದಾ ಬರೋದು, ಯಾರನ್ನ ಯಾರೆಲ್ಲ ಇಲ್ಲಿ ಬೇರೆ ಆನೆಗಾರು ಬಂದು ಹೊಡೆದು ಬಿಡೋದೇ ಅದು.
ಅಯ್ಯಪ್ಪ, ತುಂಬ ಕಷ್ಟ ಅಲ್ವಾ?
ಒಂದು ಆ ಟೈಮಲ್ಲೆಲ್ಲ ಭಾಳ ಕಷ್ಟ.
ಹೌದು ಮಾತ್ರ.
ಈ ಪಕ್ಕದ ಇನ್ನೊಂದು ಕಾಡಾನೆ ಏನಾದ್ರು ಕಾಣಲಿಕ್ಕೆ ಎಷ್ಟೋ ಕಿಲೋಮೀಟ್ರ್ ದೂರದಲ್ಲಿ ಕಾಣಬಾರ್ದು, 3 ಕಿಲೋಮೀಟ್ರ್ ದೂರದಲ್ಲಿ ಅದು, ಅಷ್ಟು ದೂರದಲ್ಲಿ ಅದು ಇರಬೇಕು, ದೂರದಲ್ಲಿ ಇರಬೇಕು.
ಹ್ಞೂ ಹ್ಞೂ 3 ಕಿಲೋಮೀಟರ್ ದೂರದಲ್ಲಿ ಇರಬೇಕು.
ಒಂದು ಏನು ಒಂದು ಆನೆ ಒಂದು ನಂಬಿದೆ, ಒಂದು ಹೆಣ್ಣು ಆನೆನ ಅದು ಒಂದೇ ಇರಬೇಕು ನೋಡಿ.
ಹ್ಞೂ
ಆ ಥರದ ನಂಬಿಕೆಯಲ್ಲಿ ಕ್ಯಾಂಪ್ಗೆಲ್ಲ ಬಂದರೆ ಎಲ್ಲ ಆನೆ ಸಿಕ್ಕಾಕೋತದೆ.
ಹೌದು.
ಇಲ್ಲಿ ಎಷ್ಟೋ ಬಂದು ಹೊಡೆದಿದ್ದೆಲ್ಲ ಉಂಟು.
ಹೌದಾ? ಓ
ಸಿಕ್ಕಾಪಟ್ಟೆ ಹೊಡೆದು ಗಲಾಟೆ ಮಾಡಿಲ್ಲ ಹೋಗಿರೋದು, ಎದುರಿಸಿ ಅದನ್ನೆಲ್ಲ ಬೆರೆಸ್ಬಿಟ್ಟು ಆಮೇಲೆ ಬಾಕಿ ಆನೆನೆಲ್ಲ ಉಳಿಸ್ಕೊಂಡಿರೋದು.
ಹ್ಞೂ ಓ ಹ್ಞೂ ಹೌದಾ?
ಈ ಗೋಪಿನ ಇಂಥವನ್ನೆಲ್ಲ ಕಳೆದ ವರ್ಷನೇ ಆಯಿತು ಗೋಪಿಗೆಲ್ಲ, ಬಂದು ರಾತ್ರಿ ರಾತ್ರಿ ಹೊಡೆದು ಹೋಗಿತ್ತು.
ಆಗ ತುಂಬ ಕಷ್ಟ ಅಲ್ವಾ ಆವಾಗ?
ಭಾಳ ಕಷ್ಟ, ಭಾಳ ಕಷ್ಟ, ನಿದ್ರೆ ಕೊಡೋಲ್ಲ ಅದು.
ಹೌದು ಮತ್ತೆ.
ಭಾಳ ಒಂದು ಅಂತ ಒಂದು ಶಕ್ತಿಗೆ ತಕ್ಕ ಈ ಆನೆಗಳದ್ದು ಒಂದು ನಂಬಿಕೆ ಇದೆ ಅದರಲ್ಲಿ.
ಹ್ಞೂ ಹೌದು.
ಈ ಥರ ಒಂದು ಈ ನಮ್ಮ ಒಂದು ಈ ಕಾವೇರಿಯಲ್ಲಿ ಈಗ ಒಂದು ಗುಣ ಏನು ಅಂತ ಹೇಳಿದರೆ, ಒಳ್ಳೆ ಗುಣ ಇದೆ, ಒಳ್ಳೆ ನಂಬಿಕೆ ಇದೆ, ಸಾದಾಗಿದೆ.
ಹ್ಞೂ ಹ್ಞೂ ಸಾಧು ತುಂಬ. ಹ್ಞೂ ಹ್ಞೂ ಹೌದು.
ಹೆಣ್ಣು ಹೆಣ್ಣನ್ನೇ ಒಂದು ಒಂದು ತಾಯಿದ್ರು ಏನು ಮಾಡ್ತಾರೆ ಅಂದರೆ, ಅವರು ಯಾರೇ ಒಂದು ಭಿಕ್ಷಕ್ಕಾಗಿರ್ಬೋದು, ಕುಂಟ ಎಡ್ಡ ಎಳುವ ಕುರುಡ ಇಂಥವ್ರು ಎಲ್ಲರೂ ಇರ್ತಾರೆ.
ಹ್ಞೂ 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 ಹ್ಞೂ
ಇಂಥವ್ರಿಗೆಲ್ಲ ಏನಂದರೆ ಒಂದು ಬಂದು ಅವ್ರು ಏನು ಕೈ ಚಾಚಿ ಮನೆ ಮಗಳಲ್ಲಿ ಕೇಳಿದಾಗ ಅವ್ರಿಗೆ ಒಂದಿಷ್ಟು ಕೊಡ್ತಾರೆ ನೋಡಿ, ಆ ಥರ ನಮಗೆ ಇದು ಈಗ ಒಂದು ಅವರ ಒಂದು ಹೆಣ್ಣಂದಾಗ, ಒಂದು ಮಕ್ಕಳನ್ನ ತಾಯಿ ಅಂದಾಗ ಈ ಥರ ಇದ್ದವರು ಎಷ್ಟು ಎಷ್ಟು ಮಕ್ಕಳು ಹಿಂದಿನವರೆಲ್ಲ ಒಂದು ಒಂದು ಒಳ್ಳೆ ಗುಣ ಆಗಿ ಬೆಳೀತಾರೆ.
ಹ್ಞೂ ಹ್ಞೂ
ಅವರು ಥರನೇ ನಮ್ಮ ಕಾವೇರಿ ಸಹ ಒಂದು ಒಳ್ಳೆ ಹೆಣ್ಣಾಗಿ, ಒಂದು ತಾಯಿಯಾಗಿ ನಮ್ಮ ಮಕ್ಕಳನ್ನ ಸಾಕೊಂಡ್ರು, ನಮ್ಮ ಮಕ್ಕಳನ್ನ ಸಾಕ್ತಾರೆ.
ಇದು ಕಾವೇರಿ ಇರೋದು ಹೆಣ್ಣಾಗಿ ತಾಯಿ ಆಗ್ತಿದ್ದಾಳೆ. ಹೌದು, ಮಗಳಾಗಿ ಮಗಳಾಗಿ ತಾಯಿ.
ಮತ್ತು ನಮ್ಮ ಮಕ್ಕಳಿಗೆ ಸಹ ಎತ್ತು ಅವರು ನಮ್ಮ ಮನೆ ಬಾಗಿಲಲ್ಲಿ, ಮನೆ ಅಂಗಳದಲ್ಲಿ ಓಡಾಡಿಕೊಂಡು ನಿಲ್ಲಿಸಿಕೊಂಡು ಅಲ್ಲೇ ನಾವು ಅದಕ್ಕೇನು ಅದನ್ನು ಪ್ರೀತಿಯಿಂದ ಅದನ್ನು ನಂಬಿರೋಂಥದ್ದು.
ಹ್ಮ್ ಇದು ಮಾಡೋದು. ಹ್ಮ್ ಈಗ
ಮತ್ತು ನಮ್ಮಲ್ಲಿ ಸಹ ಅದು ಈಗಲೂ ತಿಳ್ಕೊಂಡಿರೋದು ಬಂದರೆ, ನಮ್ಮ ಮಕ್ಕಳನ್ನ ಸಾಕೋದ್ರ ರೀತಿಲಿ ಬಂದಾಗ ಒಂದು ತಾಯಿನೇ, ನಾವು ಸಾಕಿರೋ ರೀತಿಲಿ ಬಂದಾಗ ನಮಗೆ ಅದು ಮಕ್ಕಳು, ಈ ರೀತಿಲಿದೆ.
ಹ್ಮ್ ಮಕ್ಕಳು ಈಗ ತುಂಬಾ ಧೈರ್ಯವಂತೆ ಅಲ್ವಾ?
ಹ್ಞೂ, ಬೇರೆ
ಕ್ಯಾಪ್ಚರ್ಗೆಲ್ಲ ಯಾಕೆ ಕರ್ಕೊಂಡು ಹೋಗಲ್ಲ ಹೆಣ್ಣಾನೆಗಳನ್ನ ಡೊಬೆಣ?
ಅದು ಹೋಗಲ್ಲ ಅಂದರೆ ಇಂಥ ಗರ್ಭಿಣಿಯಲ್ಲಿ ಆಗಲ್ಲ, ಹಿಂದೆ ಇತ್ತು ಅದು, ಹೋಗ್ತಿತ್ತು.
ಅಂದ್ರೆ ಹಿಂದೆ ಹೋಗ್ತಿತ್ತಾ? ಎಷ್ಟು ಸರಿ ಹೋಗಿದೆ?
ಇದು ಹಿಂದೆ ಇದು ಹೋಗಿಲ್ಲ, ಬೇರೆ ಹೆಣ್ಣಾನೆಗಳೆಲ್ಲ ಇದ್ದಾಗ ಹೋಯ್ತಿದ್ದು ಹಿಂದೆಲ್ಲ.
ಹೌದಾ? ಈಗ ಈ ಕಾವೇರಿ ಹೋಗಿಲ್ಲ.
ಕಾವೇರಿ ಹೋಗಿಲ್ಲ.
ಹ್ಮ್ ಹ್ಮ್ ಗರ್ಭಿಣಿ ಆಗಿತ್ತು.
ಕಾವೇರಿನ ಕರೆದ್ರು ಅಷ್ಟೊತ್ತಿಗೆ ಇಲ್ಲಿ ಗರ್ಭಿಣಿ ಸುದ್ದಿ ಆಗಿತ್ತು, ನಾನೇ ಬೇಡ ಅಂದೆ.
ಈ ಹೆಣ್ಣಾನೆಗಳು ಇದಕ್ಕೆ ಕ್ಯಾಪ್ಚರ್ ಹೋದಾಗ ಡೊಬೆಣ, ಆ ಗಂಡಾನೆಗಳಿಗೆ ಸರಿ ಸಮಾನವಾಗಿ ಕ್ಯಾಪ್ಚರಲ್ಲಿ ಪಾಲ್ಗೊಳ್ತವ?
ಹಾಂ, ಇಲ್ಲ, ಅದು ನೀರು ಹೊತ್ಕೋತವೆ ಇವು.
ಹಾಂ
ಇನ್ನೊಂದು ನಾವು ಇರೋ ಕ್ಯಾಂಪಲ್ಲಿ ಏನು ಮಾಡ್ತೇವೆ ಅಂದರೆ ಆನೆ ಆನೆಗೆ ಒಂದು ಗಲಾಟೆ ಆಯ್ತದೆ, ನಮ್ಮ ನಮ್ಮ ಗಂಡು ಗಂಡು ಆನೆಗೆ ಒಳಗಾಟ ಬಂದ್ಬಿಡ್ತದೆ.
ಹಾಂ ಹ್ಞೂ
ಹಂಗಾಗಿ ಸಮಂತ ಹೆಣ್ಣಾನೆ ಸಮೇತ ಇರಬೇಕು ಅಲ್ಲಿ ಲೆಕ್ಕದಲ್ಲಿ.
ಓಹ್ ಹಾಂ ಹಾಂ ಹ್ಞೂ.
ಹಿಂದಿನ ಒಂದು ಇದನ್ನು ಇರೋದು
ಈಗ ಡಾಕ್ಟ್ರುಗಳು ಚೆಕಪ್ ಮಾಡಿದಾಗ ಇದು ಗರ್ಭಿಣಿನ ಅಲ್ವಾ ಅಂತ ಗೊತ್ತಾಗೋದಿಲ್ವಾ?
ಗೊತ್ತು ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ಅಲ್ಲಿ ಇಲ್ಲ ಏನೋ ಅದು ಒಂದೊಂದು ಏನೋ ಕಂಡು ಹಿಡಿದಿದ್ದಾರೆ, ಅಂಥದ್ದೆಲ್ಲ ತೊಗೊಂಡು ಬಂದು ಇಲ್ಲಿ ನೋಡಿದ್ದು ಉಂಟು, ಈಗ ಉಂಟು ಅಂತ ಆಯಿತು.
ಹ್ಞೂ ಮಾಡಿ ಹ್ಞೂ ಹೌದು, ಆಮೇಲಿಂದ ಕ್ಯಾಪ್ಚರ್ಗೆ ಬಿಡೋದು ಅಲ್ವಾ, ಟೆಸ್ಟ್ ಮಾಡಿ ಆದಮೇಲೆನೆ.
ಅದಕ್ಕಿಂತ ಮುಂಚೆ ಇಲ್ಲ ಅಂತನೂ ಆಗ್ಬಿಟ್ಟಿದೆ. ಹೌದು ಹೌದು.
ಹ್ಞೂ
ಮತ್ತು ಭಾಳ ಒಂದು ಅದರಲ್ಲಿ ನಮಗೆ ಎಷ್ಟು ಲೆಕ್ಕ ಹಾಕ್ಲಿಕ್ಕೆ ಹೋದ್ರೂ ಸಿಕ್ಕೋದಿಲ್ಲ ಈ ಆನೆ ವಿಷಯ.
ಹ್ಞೂ ಹೌದು. ಹ್ಞೂ
ಭಾಳ ಕಲಿತಾ ಹೋಗಬೇಕು ನಾವು, ದಿನಗೆ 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 ಕಲಿತಾನೇ ಹೋಗಬೇಕು.
ಹ್ಞೂ
ಯಾಕೆಂದ್ರೆ ಅವ್ರು ಮಾತಾಡಲ್ಲ ಹಿಂಗೆ ಇಬ್ಬರು ಮಾತಾಡೋದಂಥ ವ್ಯಕ್ತಿಗಳು.
ಹ್ಞೂ ಹೌದು ಹೌದು.
ಹಿಂಗೆ ಆದಾಗ ಏನು ಹೇಳ್ತಾರೆ ಅಂದರೆ ಅದಕ್ಕೆ ನಾವೇ ತಿಳ್ಕೊಳ್ಳೋಕೆ ಇರೋದು, ನಾವು ಆದಷ್ಟು ಅದ್ರ ಬಗ್ಗೆ ನಿಗಾ ಇರಬೇಕು ಅಂತ.
ಹ್ಞೂ ಇದನ್ನ ನೀವು 3 ತಿಂಗಳಲ್ಲಿ ಕ್ಯಾಪ್ ಇದು ಮಾಡಿದ್ರೆ ಕ್ರಾಲ್ಗೆ ಹಾಕಿದ್ರ?
3 ತಿಂಗಳು ನಮಗೆ ಬರೀ 2 ತಿಂಗಳಲ್ಲೇ, 2 ತಿಂಗಳು ಕರ್ಕೊಂಡೋಗಿ ದೇವಸ್ಥಾನ ಎಲ್ಲ ಹೋಗಿ ನಮಸ್ಕಾರ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಬಂದು ನಮ್ಮ ಕಾಡಿನಲ್ಲಿರೋ ದೇವಸ್ಥಾನಕ್ಕೆ.
2 ತಿಂಗಳಲ್ಲಿ ಬಂದ್ಬಿಟ್ಲ ಅವಳು? ಓ ಹ್ಞೂ ಹ್ಞೂ. ಈಗ ಡೊಬೆಣ, ಅರ್ಜುನನ ಜೊತೆ ಇದಕ್ಕೆ ಹೋಗ್ಬೇಕಾದ್ರೆ, ಅಂದ್ರೆ ದಸರಾದಲ್ಲೆಲ್ಲ ಹೋಗ್ಬೇಕಾದ್ರೆ ಹೇಗೆ ಹೋಗ್ತಾ ಇದ್ಲು? ಅರ್ಜುನ ನೋಡಿ ಏನಾದ್ರು ಭಯ ಪಡ್ತಾ ಇದ್ಲಾ?
ಇಲ್ಲ, ಭಯ ಇದೆ.
ಇಲ್ಲ, ಹೋಗ್ತಾ ಇದ್ಲಾ ಅದ್ರ? ಹ್ಞೂ
ಇಲ್ಲಿ ಆನೆ ಹೊಡೆದಿದ್ದೆಲ್ಲ ಆ ಭಯ.
ಹ್ಞೂ.
ಅದಕ್ಕೆ ಸ್ವಲ್ಪ ಹಿಂದೆಯಿಂದ ಹೋಗಿ ಹೋಗಿ ಇಬ್ಬರಲ್ಲಿ ನಿಂತ್ಕೋತಾರೆ.
ಅರ್ಜುನನ ಪಕ್ಕನೇ ತಾನೇ ಇದು ಮುಂದೆ?
ಹ್ಞೂ ಹ್ಞೂ, ಅದನ್ನ ಪಕ್ಕದಲ್ಲಿ ಇರ್ತಾಳೆ.
ಹ್ಞೂ ಹ್ಞೂ
ಆ ಕಡೆ chaitra ಇಂಥವೆಲ್ಲ ಇರ್ತಿತ್ತು, ಇದು ಈ ಕಡೆ ನಿಂತ್ಕೊತಿದ್ದೆ.
ಹಾಂ. ಈ ಕಡೆ ಕಾವೇರಿ.
ಎರಡು ಸೈಡೆಲ್ಲ ನಾನೇ ಅರಮನೆ ಭಾಗದಲ್ಲೆಲ್ಲ ಬಂದು ಆಮೇಲೆ ರೋಡಲ್ಲಿ ಹೋಗಾಗ ಒಂದಕ್ಕೆ ಬಿಡೋದು.
ಹ್ಞೂ ಹ್ಞೂ
ಅದು ಅಲ್ಲಿ ಆ ಭಾಗದಲ್ಲಿ ಬರೋದೇ ಇಲ್ಲ, ಕುದುರೆ ಇರೋ ಭಾಗದಲ್ಲಿ.
ಹ್ಞೂ
ಅದಕ್ಕೆ ಇದು ಬಂದು ಬಿಟ್ಟು ಅಲ್ಲಿ ಚೇಂಜ್ ಮಾಡಿ ಕುದುರೆ ಇರೋ ಭಾಗನ ತಪ್ಪಿಸಿ ಅದನ್ನೇ ಕುದುರೆ ಇಲ್ದಿರೋ ಭಾಗ ಬಿಟ್ಟು ಬರೋದು, ಈ ಥರ.
ಇದಕ್ಕೇನಾದ್ರು ತಾಲೀಮ್ ನಡೆಸ್ತೀರಾ ನೀವು ಅಲ್ಲಿ ದಸರಾ ಕರ್ಕೊಂಡು ಹೋದಾಗ?
ಸಿಕ್ಕಾಪಟ್ಟೆ ನಡಿಬೇಕು, ನಡಿಬೇಕು.
ಹೌದಾ? ಹೇಗೆಲ್ಲ
ಅಲ್ಲಿಂದ ಅವರು ಈಗ ಹೋಯ್ತಾ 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 ಒಂದು ನಾವೀಗ ಅಲ್ಲಿ ಸ್ವಲ್ಪ ಒಂದೊಂದು ಆನೆ ದೂರ ದೂರ ಆಗ್ಬಿಡ್ತದೆ ಗ್ಯಾಪ್.
ಹ್ಞೂ ಹ್ಞೂ ಹ್ಞೂ.
ಆ ಜಾಗದಲ್ಲಿ ಸ್ವಲ್ಪ ಸ್ಪೀಡ್ ಹೋಗಬೇಕು.
ಓಹ್
ಆ ಸ್ಪೀಡ್ ಹೋದಾಗ ಏನಾಗ್ಬಿಡ್ತದೆ ಅಂದರೆ ಅಲ್ಲಿ ನಡಿಬೇಕು.
ನಡೆದಾಗ ಈ ಹೆಣ್ಣಾನೆಗಳಿಗೆಲ್ಲ, ಈ ಗರ್ಭಿಣಿ ಆದ ಆನೆಗಳಿಗೆಲ್ಲ ಆಗಲ್ಲ.
ಆಗೋದಿಲ್ಲ, ಆಗೋದಿಲ್ಲ. ಗರ್ಭಿಣಿ ಆಗಿಲ್ಲದೆ ಹೋದಾಗ
ಯಾಕೆ, ತನ್ನದೇ ಆದ ಒಂದು ಹೆಂಗೆ ನಡಿಬೇಕು ಅನ್ನೋದು ಇಟ್ಕೊಂಡಿರ್ತವೆ.
ಹ್ಞೂ
ನಾವು ಮನುಷ್ಯನ ಒಂದು ಎಚ್ಚರಿಕೆಯಿಂದ ನಾವು ಅದಕ್ಕೆ ಒಂದು ಹೆದರಿಕೆ ಕೊಟ್ಟಾಗ ಅದು ಬಲವಂತ ಮಾಡಿ ನಡೀತದೆ. ಅದು ಅದರ ಸರಳಕ್ಕೆ ಸೆಟ್ ಆಗೋದಿಲ್ಲ.
ಆಗೋದಿಲ್ಲ.
ಹಾಗೆ ಹಂಗಾಗಬಾರ್ದು ಅನ್ನೋದು ಎಚ್ಚರಿಕೆ ನಮ್ಮಲ್ಲಿ ಇರಬೇಕು.
ಅದೇ ಗರ್ಭಿಣಿ ಆದಾಗ ದಸರಾ ಕರ್ಕೊಂಡು ಹೋಗೋ ಹಾಗಿಲ್ಲ, ಕ್ಯಾಂಪಲ್ಲಿರಬೇಕು.
ಆ ಥರ ಇರಬೇಕು. ಮತ್ತು ಅಲ್ಲಿ ಏನಾದ್ರು ಮರಿ ಆಗ್ತಂದರೆ ಅದನ್ನ ಅಲ್ಲಿ ಕ್ಯಾಂಪಲ್ಲಿ ಬಿಡ್ಬೋದಿತ್ತಲ್ಲ, ಅದನ್ನ ತಂದ್ರು ಅಂತ ಅಲ್ಲಿ ಜನಗಳು ಬಾಯ್ಬಿಡ್ತಾರೆ.
ಬೈತಾರೆ. ಅದೇ ಎಷ್ಟು ಮರಿ ಹಾಕಿ ಎಷ್ಟನೇ ತಿಂಗ್ಳಿಗೆ ಬೇಕಾದರೆ ಕರ್ಕೊಂಡು ಹೋಗ್ಬೋದು ನೀವು ಇದು ದಸರಾಕ್ಕೆ?
ಮರಿ ಹಾಕಿ 2-3 ವರ್ಷ, 3 ವರ್ಷ ಬೇಕು.
3 ವರ್ಷ ಬೇಕು.
3 ವರ್ಷ ಇಲ್ಲ ಇಲ್ಲ, 3 ವರ್ಷ ಲೆಕ್ಕನೇ, ಅದೆಲ್ಲ ವರ್ಷ ಲೆಕ್ಕನೇ.
ತಿಂಗ್ಳುಗಳ ಲೆಕ್ಕ ಇಲ್ಲ, ವರ್ಷದ ಲೆಕ್ಕನೇ. ಹೌದು, ಅಂದರೆ ಮರಿ ಹಾಕೋಕೆ
ತಿಂಗಳ ಲೆಕ್ಕ ಇನ್ನೂ ಅದೇ ಹೇಳೋದು, ತಿಂಗಳ ಲೆಕ್ಕ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ. ಗರ್ಭಿಣಿ ಆಗಿ ಎಷ್ಟು ವರ್ಷ ಆಯಿತು? 1 ವರ್ಷ ಆಗಿದೆಯಾ?
ಒಂದು ವರ್ಷ ಅಲ್ಲ, ಜಾಸ್ತಿ ಇದೆ ಮರಿ, ಜಾಸ್ತಿ ಇದೆ.
ಜಾಸ್ತಿ ಆಗೈದ್ಯಾ? ಈಗ ಎಷ್ಟು ವರ್ಷ?
ಅದರಲ್ಲೇ ಅಲ್ಲಿ ಮೈಸೂರು ದಸರಾಕ್ಕೆಲ್ಲ ಹೋಗಿ ಕೆಲಸ ಮಾಡ್ತಾಯಿದ್ದಿದ್ದು. ಅಲ್ಲಿ ಸಹ ಡಾಕ್ಟ್ರಿಗೆಲ್ಲ ಹೇಳಿದ್ದಾರೆ, ಇದು ಮರಿ ಹಾಕ್ಬಿಡ್ತಾರೆ ಕಣೋ ಬೇಗ ಅಂತೆಲ್ಲ ಹೇಳ್ತಾಯಿದ್ರು ನಮಗೆ.
ಹ್ಞೂ, ಮರಿ ಹಾಕ್ಬಿಡುತ್ತೆ. ಹ್ಞೂ
ಮರಿ ಅಂದರೆ ಮರಿ ಬೆಳೀತಾಯಿದೆ ಅಂತ ನನಗೆ ಗೊತ್ತು, ನಡೆಸ್ಬೋದು ಅಂತೇಳಿ.
ಹ್ಞೂ
ಅಂದರೆ ಅವರು ಆ ಜೋರು ನಡೆಸೋದು ನನಗೆ ಇಡಿಸ್ತಾ ಇರಲಿಲ್ಲ.
ಹೌದೌದೌದೌದು.
ಅದಕ್ಕೆ ಅದು ಏನು ಹೇಳ್ತೀನಿ ಅಂದರೆ, ಅವ್ರದ್ದಲ್ಲಿ ಒಂದು ಬೇರೆ ಕಡೆ ಥರ ಒಪ್ಕೊಂಡಿರ್ತಾರೆ, ಸುರುಕು ಹೋಗಬೇಕು, ನಡಿಬೇಕು, ಇದೆಲ್ಲ ಅಲ್ಲಿ ಇರ್ತದೆ.
ಹ್ಞೂ ಹ್ಞೂ
ಹಂಗಿದ್ದಾಗ
ಅಡ್ಡ ಒಂದು ಆನೆ ಮರಿ ಅಂದರೆ ಗರ್ಭಿಣಿ ಎಷ್ಟು ವರ್ಷ ಗರ್ಭಿಣಿ ಆಗಿರುತ್ತೆ? 1 ವರ್ಷನ?
ಗರ್ಭದಲ್ಲಿ 3 ವರ್ಷ ಅಂತೆ ಗರ್ಭದಲ್ಲಿ, ಅದು ಗರ್ಭ ಅದು ಗಲ್ಲೆ ಆಗ್ಬೇಕಾರೆ.
ಗರ್ಭದಲ್ಲಿ 3 ವರ್ಷ ಇಟ್ಟಿರುತ್ತೆ. ಇಲ್ಲಿ ದುಬಾರೆ ಕ್ಯಾಂಪಲ್ಲಿ ಮೊದಲ ಬಾರಿಗೆ ಗರ್ಭಿಣಿಯಾಗಿರೋಂಥ ನಮ್ಮ ಕಾವೇರಿ ಚೆನ್ನಾಗಿ ಮರಿನ ಮಾಡಲಿ. ಮತ್ತು ತುಂಬ ಸಾಧು ಅಂತ ಹೇಳ್ತೀರಾ, ಈ ಥರ ಇಷ್ಟೊಂದು ಹೊಡೆಸ್ಕೊಂಡು ಎಲ್ಲ ಸಾಧುವಾಗಿದ್ದಾಳೆ. 2 ಜನನ ಕೊಲೆ ಮಾಡ್ದಂಥವಳು ಇವಾಗ ಹೊಡೆಸ್ಕೊತಿದ್ದಾಳಲ್ಲ, ಅದು ಬೇಜಾರಾಯಿತು. ಬೇಡ, ನಿಜವಾಗ್ಲೂ ತುಂಬ ಸಾಧು ಅಂತಲೇ ನೋಡ್ಬೋದು.
ಹೌದು,
ಅರ್ಜುನನ ಜೊತೆ ಎಲ್ಲ ಹೋಗಿದ್ದಾಳೆ, ಅಭಿಮನ್ಯನ ಜೊತೆ ಹೋಗಿದ್ದಾಳೆ, ದಸರಾದಲ್ಲೆಲ್ಲ ಪಾಲ್ಗೊಂಡಿದ್ದಾಳೆ. ಡೊಬೇಣ, ಸಾಕಷ್ಟು ಮಾಹಿತಿಗಳು ನಾನು ತಿಳಿಸ್ಕೊಟ್ಟಿದ್ದೀರಾ ಕಾವೇರಿ ಬಗ್ಗೆ. ನೀವೇ ಪಳಗಿಸಿ 18 ವರ್ಷದಿಂದ ನೀವೇ ಮಾವುತರು, ಇದಕ್ಕೆ ಮಾವುತರು.
ನಾವೇ ಮಾತ್ರ.
ತುಂಬ ಎಲ್ಲವಾಗ್ಲೂ ಡೊಬೇಣ ಒಳ್ಳೊಳ್ಳೆ ಮಾಹಿತಿಗಳನ್ನ ಹಂಚ್ಕೋತಾರೆ. ಇನ್ನೂ ಹೆಚ್ಚು ನಿಮ್ಮ ಜೊತೆ ವಿಡಿಯೋ ಮಾಡಬೇಕು. ಇದಿಷ್ಟು ಕಾವೇರಿ ಆನೆಯ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.